ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ನಮ್ಮ ನಟರಾಜ್ ಅಂತೇಳಿ ನಮ್ಮ ಸ್ನೇಹಿತರು, ನಮ್ಮ ಮುಳ್ಳೂರು, ನಮ್ಮ ಕೆ ನಗರ ತಾಲೂಕಲ್ಲಿ ಮಾತೃಶ್ರೀ ದುರಾಶ್ರಮ ಅಂತೇಳಿ ಒಂದು ಅನಾಥಾಶ್ರಮ ಇದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ಬಂಧುಗಳು. ಅವ್ರಿಗೆ ನಮ್ಮ ಸಿದ್ಧಾರ್ಥ ಸೇವಾ ಟ್ರಸ್ಟಿನ ಚಿಕ್ಕದೊಂದು ನಾವು ಸಣ್ಣದು ಅಳಿಲು ಸೇವೆ ನಾವು ಮಾಡ್ತಿರ್ತಕ್ಕಂಥದ್ದು. ನಮ್ಮ ನಟರಾಜ್ ನನಗೊಂದು ತುಂಬ ಖುಷಿ ಆಯಿತು. ಇವರೆಲ್ರಿಗೂ ಒಳ್ಳೇದಾಗಲಿ, ಇವ್ರ ಜೊತೆ ನಾವು ಯಾವಾಗಲೂ ಇರ್ತೀವಿ ಅಂತ ಈ ಮುಖಾಂತರ ಒಂದು ಸಣ್ಣ ಒಂದು ಕಿರು ಸೇವೆ ಅಂತ ನಾವು ಅನ್ಕೋತೀವಿ. ನಮಸ್ಕಾರ.
ನಾವು ಏನು ನಮ್ಮ ಪತ್ರಕರ್ತರಿಗೆ ಇಡೀ ರಾಜ್ಯದಲ್ಲಿ, ನಮ್ಮ ದೇಶದಲ್ಲೇ ಏನ್ ಸೆಕ್ಯೂರಿಟಿ ಇಲ್ಲ, ಬಹುಶಃ ಇವತ್ತು ಯಾವುದೇ ರೀತಿಯಾದಂಥ ಬೇರೆ ಬೇರೆ ವಲಯಗಳಲ್ಲಿ ಸಿಗ್ತಾ ಇರ್ತಕ್ಕಂಥ ಭದ್ರತೆ, ಅದು ಆರ್ಥಿಕ ಭದ್ರತೆ ಇರ್ಬೋದು, ಸಾಮಾಜಿಕ ಭದ್ರತೆ ಇರ್ಬೋದು, ನಮ್ಮ ಪತ್ರಕರ್ತರಿಗೆ ಸಿಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಹುಣಸೂರು ತಾಲೂಕಿನಿಂದ ಇವತ್ತು ಪ್ರಾರಂಭ ಆಗಬೇಕು. ನಾವು ಪತ್ರಕರ್ತರೆಲ್ಲರಿಗೂ ಸಹ ಏನು ಅವರ ಸಂಕಷ್ಟದ ಸಮಯದಲ್ಲಿ ಆಗಲೇ ನಮ್ಮ ಶಿವಕುಮಾರ್ ಅವರು ಮಾತನಾಡ್ಬೇಕಾದ್ರೆ ಹೇಳೋದು, ಇವತ್ತೇನು ನಮ್ಮ ಪತ್ರಕರ್ತರಿಗೆ ಯಾರಿಗೂ ಸಹ ಆ ಒಂದು ಸ್ಥಿತಿ ಬರದೇ ಇರಲಿ, ಎಲ್ಲ ಚೆನ್ನಾಗಿರ್ಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸೋದು ನಮ್ಮೆಲ್ಲರ ಆಶಯನೂ ಸಹ ಅದೇ ರೀತಿ ಇರಬೇಕು. ಆದ್ರೆ ಎಲ್ಲೋ ಒಂದ್ ಕಡೆ ಯಾವ್ದಾದ್ರು ಒಂದು ಸಂಕಷ್ಟದ ಸಮಯದಲ್ಲಿ ಅವ್ರಿಗೆ ಉಪಯೋಗಕ್ಕೆ ಬರಲಿ, ಅವರ ಕುಟುಂಬದ ಉಪಯೋಗಕ್ಕೆ ಬರಲಿ ಅಂತೇಳಿ ಇವತ್ತು ನಮ್ಮ SBI bank insurance ಅವ್ರ ಜೊತೆಗೂಡಿ ಅವರ ಮ್ಯಾನೇಜರ್ ಜೊತೆ ಚರ್ಚೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಆಗ ಇಲ್ಲ ಸರ್ ಈ ತರ ಮಾಡ್ಬೋದು, ಅವ್ರಿಗೆ ವಿಮೆ ಬರುತ್ತೆ, ಆಕ್ಸಿಡೆಂಟ್ ಆಗ್ಬೋದು, ಬೇರೆ ಬೇರೆ ಅವಘಡಗಳಾದಂಥ ಸಂದರ್ಭದಲ್ಲಿ ಅವ್ರಿಗೆ ಸುಮಾರು 20 ಲಕ್ಷ ರೂಪಾಯಿಂದ 22 ಲಕ್ಷ ರೂಪಾಯಿ ಅಷ್ಟು ವಿಮೆ ನಾವು ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ರು. ಆ ಸಂದರ್ಭದಲ್ಲಿ ನಾವೆಲ್ಲ ಯೋಚನೆ ಮಾಡಿ ಪತ್ರಕರ್ತರಿಗೆ ಅದನ್ನ ಕೊಡ್ಬೇಕು ಅಂತೇಳಿ ನಮ್ಮ ಹುಣಸೂರು ತಾಲೂಕಿನಲ್ಲಿ ಇರ್ತಕ್ಕಂಥ 35 ಜನ ಪತ್ರಕರ್ತರಿಗೂ ಸಹ ಅದನ್ನ ಮಾಡಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರತಿ ವರ್ಷ ಪ್ರೀಮಿಯಂ ಕಟ್ಟಬೇಕು. ನಾನು ಹೇಳಿದೆ ಆಗ್ಲೇ, ನಾವು ಎಲ್ಲಿ ತನಕ ಇರ್ತೀನೋ ನಾನು ಅಲ್ಲಿ ತನಕನೂ ಸಹ ನಿಮ್ಮ ಪ್ರೀಮಿಯಂ ಅನ್ನು ನಾನು ಭರಿಸ್ತೀನಿ, ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಜೊತೆಗೆ ಇವತ್ತು ಏನು ಸಾಕಷ್ಟು ವಿಚಾರನ ಚರ್ಚೆ ಮಾಡಿದ್ರಿ, ಇವತ್ತು ಅನೇಕ ವಿಚಾರಗಳು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ನಾನು ಮೊದಲನೇ ಸಭೆಯಲ್ಲಿ ತಮಗೆಲ್ಲ ಹೇಳಿದ್ದೆ, ಒಂದು ಪತ್ರಕರ್ತರ ಸಹಕಾರ ಸಂಘವನ್ನ ಮಾಡಿ ಅದರಿಂದ ನಮ್ಮ ಪತ್ರಕರ್ತರ ಅನುಕೂಲ ಆಗುತ್ತೆ. ಬಹುಶಃ ಎಲ್ಲೂ ಲೋನ್ ತಗೊಳಕ್ ಆಗಲ್ಲ. ನೀವು ಇವತ್ತು ಜಮೀನ್ ಇಲ್ಲದೆ ಇರೋರು ಇದ್ದೀರಿ, ಸೈಟ್ ಇಲ್ಲದೆ ಇರೋರು ಇದ್ದೀರಿ, ಏನು ಇಲ್ಲದೆ ಇರ್ತಕ್ಕಂಥ ಅನೇಕ ಪತ್ರಕರ್ತರು ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಸಹಕಾರ ಸಂಘ ಆದ್ರೆ ಭದ್ರತೆ ಇಲ್ಲದೇನೂ ಸಹ ಅವ್ರಿಗೆ ಅವರ ಸಂಕಷ್ಟಗಳ ಕಾಲದಲ್ಲಿ ಸಾಲವನ್ನು ತೆಗೆದುಕೊಳ್ತಕ್ಕಂಥದ್ದು, ಮರುಪಾವತಿಯನ್ನು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಬೋದು. 5 ಲಕ್ಷ ರೂಪಾಯಿ ನಮ್ಮ ಪತ್ರಕರ್ತರ ಸಹಕಾರ ಸಂಘಕ್ಕೆ ಕೊಟ್ಟಿದ್ದೀನಿ. ಅದೇನಕ್ಕೆ ಉಪಯೋಗಿಸ್ಬೇಕು ಅಂತೇಳಿ ನಮ್ಮ ಪತ್ರಕರ್ತರಿಗೆ ಸಾಲವನ್ನು ಕೊಡ್ತಕ್ಕಂಥದ್ದು, ಪುನಃ ಅವ್ರಿಗೆ ಮರುಪಾವತಿಯನ್ನ ಮಾಡ್ತಕ್ಕಂಥದ್ದು. ಸಂಘ ಇವತ್ತು ನಾನು ಸಾಕಷ್ಟು ಸಂಘಗಳನ್ನು ನಾನು ಸಹಕಾರಿಯಾಗಿ ನಾನು ನೋಡಿದ್ದೀನಿ. Then ದಾರಾ ಮಹೇಶ್ ಅವರು ಮುಖ್ಯ ಪ್ರವರ್ತಕರಾಗಿ ಈಗ ಸಹಕಾರ ಸಂಘವನ್ನು ಪ್ರಾರಂಭ ಮಾಡಿದ್ದೀವಿ. ಬಹುಶಃ ಇವತ್ತು ಸಂಘ ಯಶಸ್ವಿಯಾಗಿ ನಡಿಬೇಕು. ಇದು ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ನಮ್ಮ ಪತ್ರಕರ್ತರ ಸಂಕಷ್ಟದ ಸಮಯಕ್ಕೆ ಜೊತೆಗೆ ಅವ್ರ ದಿನನಿತ್ಯ ಅವ್ರು ಬೇರೆ ಯಾವುದಾದ್ರೂ ಒಂದು ಅವ್ರ ಕೆಲಸ ಕಾರ್ಯಗಳಿಗೆ, ಈ ಮನೆ ಕಟ್ತಕ್ಕಂಥದ್ದು ಇರ್ಬೋದು, ಸೈಟ್ ತೆಗೆದುಕೊಳ್ತಕ್ಕಂಥದ್ದು ಇರ್ಬೋದು, ಬೇರೆ ಬೇರೆ ಸ್ಕೂಲ್ ಮಕ್ಕಳನ್ನ ಸ್ಕೂಲ್ಗೆ ಸೇರಿಸ್ತಕ್ಕಂಥದ್ದು ಇರ್ಬೋದು, ಇಲ್ಲ ಬೇರೆ ಬೇರೆ ಸಮಯಗಳಲ್ಲಿ ನಮ್ಮ ಪತ್ರಕರ್ತರಿಗೆ ಬಹಳ ತುರ್ತಾಗಿ ಅವಶ್ಯಕತೆ ಇದ್ದಂಥ ಸಂದರ್ಭದಲ್ಲಿ ಸಾಲ ಯಾವುದೇ ನ್ಯಾಷನಲ್ ಬ್ಯಾಂಕಲ್ಲೂ ಸಹ ಸಿಗಲ್ಲ. ಇವತ್ತು ಆ ಥರ ಸಂದರ್ಭದಲ್ಲಿ ನಮ್ಮ ಸಹಕಾರಿ ಸಂಘ ನಿಮ್ಮ ಪೈಕಿನೇ ಇದ್ರೆ ಆ ರೀತಿ ಎಲ್ಲ ಸಮಸ್ಯೆಗಳಿಗೂ ಸಹ ಪರಿಹಾರವನ್ನ ಕೊಡ್ಬೋದು ಅಂತಕ್ಕಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ನಾವೇನು ಹೇಳಿದ್ವಿ ಅದೇ ರೀತಿ ನೀವು ಸಹಕಾರ ಸಂಘವನ್ನ ಮಾಡಿದಿರಿ. ಪತ್ರಕರ್ತರ ಅಭಿವೃದ್ಧಿ ಸಹಕಾರ ಸಂಘ ಅಂತ ಏನು ಪ್ರಾರಂಭ ಮಾಡಿದಿರಿ, ಅದಕ್ಕೆ ಸಂಪೂರ್ಣ ಸಹಕಾರವನ್ನ ನಾನು ಕೊಡ್ತೀನಿ. ಅದು ಬೇಕಾಗಿರ್ತಕ್ಕಂಥದ್ದೆಲ್ಲ ಅದನ್ನ ಬೆಳೆಸ್ತಕ್ಕಂಥದ್ದು ನಿಮ್ಮ ಕೈಲಿದೆ, ಅದನ್ನ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ಬೇಕು. ಇವತ್ತು 5 ಲಕ್ಷ ಇದೆ ಅಂತೇಳಿ ನೆಕ್ಸ್ಟ್ ವರ್ಷ ಬಂದಾಗ ಒಂದು 20 ಲಕ್ಷ ಆಗಿರ್ಬೇಕು. ಅದು ನೀವು 5 ಲಕ್ಷ ಇದೆ ಬಡ್ಡಿ ತಗೋತೀವಿ ಸಾಲ ತಗೋತೀವಿ, 5 ಲಕ್ಷಕ್ಕೆ ನಿಲ್ಬಾರ್ದು. ಅದು ನೆಕ್ಸ್ಟ್ ಒಂದು 20 ಲಕ್ಷಕ್ಕೆ ಅದು ವಹಿವಾಟು ಹೋಗಿರ್ಬೇಕು. ಆದ್ರಿಂದ ಆ ನಿಟ್ಟಿನಲ್ಲಿ ನೀವೆಲ್ಲರೂ ಸಹ ಸಹಕಾರ ಸಂಘವನ್ನ ಬೆಳೆಸಿ.
ಗೊತ್ತಿರೋ ಹಾಗೆ ಪತ್ರಕರ್ತರು ದಿನನಿತ್ಯ ಜಂಜಾಟದಲ್ಲಿರ್ತೀವಿ. ಸುದ್ದಿ ಏನಿರ್ತಾರೆ, ಕೆಲವರು ಜಾಬ್ ಇರ್ತಾರೆ, ಕೆಲವರು ಪತ್ರಿಕೆನೇ ನಂಬ್ಕೊಂಡು ಬರ್ತಾ ಇದ್ವಿ. ಆ ನಿಟ್ಟಿನಲ್ಲಿ ನಮ್ಮೆಲ್ರಿಗೂ ಒಂದು ನೆಲೆ, ಸೂರು, ಸೌಲಭ್ಯ, ಆರ್ಥಿಕತೆಯ ಭದ್ರತೆ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಯುವ ನಾಯಕರು ಹರೀಶ್ ಗೌಡರು ಶಾಸಕರಾದ ಸಂದರ್ಭದಿಂದಲೂ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನಮ್ಮ ಪತ್ರಕರ್ತರಿಗೆ ನಿಮ್ಮಿಂದ ಹಲವಾರು ಭದ್ರತೆಗಳಿದೆ ಸರ್ ಅಂತ. ಯಾವ ಭದ್ರತೆಯನ್ನು ಕೂಡ ಅವರು ಅಲ್ಗೆಳೆದಿಲ್ಲ, ಎಲ್ಲವನ್ನೂ ಮಾಡ್ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಪ್ರಥಮವಾಗಿ ಈಗ ನಮಗೆ ಇಡೀ ರಾಜ್ಯದಲ್ಲೂ ಎಲ್ಲೂ ಇಲ್ಲ, ಜಿಲ್ಲೆಯಲ್ಲೂ ಎಲ್ಲೂ ಇಲ್ಲ, ಒಬ್ಬ ಪತ್ರಕರ್ತರಿಗೆ 22 ಲಕ್ಷ ವಿಮೆ ಮಾಡಿಸ್ಕೊಟ್ರುವಂತಹ ಹರೀಶ್ ಗೌಡ್ರನ್ನ ನಾವು ಯಾವತ್ತೂ ಮರೆಯೋಗಿಲ್ಲ. ಅವ್ರಿಗೆ ನಾವು ಯಾವತ್ತೂ ಇಡೀ ನಮ್ಮ ಸಂಘ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತೀವಿ.